ನಮ್ಗೆ ಆಲ್ರೆಡಿ ಇಲ್ಲಿ ಫಿಕ್ಸ್ ಆಗಿ ಬಂದಿರುತ್ತೆ ರೇಟ್ಗಳೆಲ್ಲ. ಇವಾಗ ನಮ್ಗೆ ಈರುಳ್ಳಿ ಎಲ್ಲ ಹರಾಜು ಬಿಡ್ತಾರೆ, ಅವ್ರಿಗೆ ಅಲ್ಲಿಂದ ಏನು ಬರುತ್ತೆ ಅದು ಫಿಕ್ಸ್ ಆಗಿರುತ್ತೆ. ನಮಗೆ ಇಲ್ಲಿ ಫಿಕ್ಸ್ ಮಾಡೇ ಕೊಡ್ತಾರೆ ಅವರು. ಅಂದರೆ ಅದು ಸೈಜ್ ಮೇಲೆ ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ.
ಪರ್ಚೇಸ್ ಮಾಡೋದಂತ ಬಂದರೆ ಇದು ರೇಟ್ ತುಂಬ ಸಿಕ್ಕಾಪಟ್ಟೆ ಇದೆ. ಅದು ನೋಡಿದ್ರೆ ಇವಾಗ ಮೂಸಂಬಿನೇ ಕೊಟ್ಬಿಡೋಣ ಅನಿಸ್ತೈತೆ.
ರೈತರಿಗೆ ತೆಂಗಿನಕಾಯಿಯಿಂದ ಸ್ವಲ್ಪ ಈ ವರ್ಷ ಲಾಸ್ ಆಗಿದ್ರು 2-3 ವರ್ಷದಿಂದ. ಈ ವರ್ಷ ರೈತರಿಗೆ ಭಾಳ ಅನುಕೂಲ ಆಗ್ತಾ ಇದೆ. ತೆಂಗಿನಕಾಯಿ ಕೊಬ್ಬರಿ ರೇಟೆಲ್ಲ ಆಗಿದ್ದು ರೈತರಿಗೆ ಸ್ವಲ್ಪ ಅನುಕೂಲ ಇದೇ. ರೇಟ್ ಮುಂದುವರಿಬೇಕು.
ನಮಸ್ತೆ ವೀಕ್ಷಕರೇ, ನಾವಿವತ್ತು ತೆಂಗಿನಕಾಯಿ ಮಂಡಿಗೆ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಕಳೆದ 15 ದಿನಗಳಿಂದ ತೆಂಗಿನಕಾಯಿ ರೇಟು ಒಂದೆರಡು ರೂಪಾಯಿಗಳಂತೆ ಸುಮಾರು 56ರಿಂದ 57 ರೂಪಾಯಿ ಕೆಜಿಗೆ ತೆಂಗಿನಕಾಯಿ ರೇಟು ಜಾಸ್ತಿ ಆಗಿದೆ. ಹಾಗಾದ್ರೆ ತೆಂಗಿನಕಾಯಿ ರೇಟು ಜಾಸ್ತಿ ಆಗ್ಲಿಕ್ಕೆ ಕಾರಣ ಏನು? ಮತ್ತೆ ಈ ತೆಂಗಿನಕಾಯಿ ರೇಟು ಜಾಸ್ತಿ ಆಗಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಮದುವೆ ಸಮಾರಂಭಗಳು, ಮಗರ ಪ್ರವೇಶಗಳು, ಈ ರೀತಿಯ ಸಮಾರಂಭಗಳು ಕೂಡ ಜಾಸ್ತಿ ಆಗಿರೋದ್ರಿಂದ ಗ್ರಾಹಕರಿಗೆ ತೆಂಗಿನಕಾಯಿ ತುಂಬಾ ಅಗತ್ಯ ಬಿದ್ದಿದೆ. ಆದ್ರಿಂದ ಗ್ರಾಹಕರಿಗೆ ಇದರಿಂದ ಏನ್ ಕಷ್ಟ ಆಗ್ತಾ ಇದೆ, ತೆಂಗಿನಕಾಯಿ ಪರ್ಚೇಸ್ ಮಾಡ್ಲಿಕ್ಕೆ ಏನ್ ಕಷ್ಟ ಆಗ್ತಿದೆ, ಗ್ರಾಹಕರು ಏನ್ ಇದರಿಂದ ವ್ಯಥೆ ಪಡ್ತಾ ಇದೆ, ಇದೆಲ್ಲದನ್ನು ಕಂಪ್ಲೀಟ್ ಆಗಿ ಗ್ರಾಹಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ತೆಂಗಿನಕಾಯಿ ದುಬಾರಿ ಆಗಿದೆ. ನಾವು ಮದುವೆ ಕಾರ್ಯಕ್ಕೆ ತೊಗೊಂಡೋಗ್ತಾ ಇದ್ದೀವಿ. ಕೆಜಿ ಲೆಕ್ಕಕ್ಕೆ ಬಂದಿದೆ. ಚಿನ್ನ ತೊಗೊಂಡಂಗೆ ಆಯ್ತಾಯ್ತು ನಮಗೆ.
ಎಷ್ಟು ರೇಟ್ ಇದೆ ಇವಾಗ?
ಈಗ ಚಿಕ್ಕಾಯಿ 57 ರೂಪಾಯಿ, ದೊಡ್ಡ ಕಾಯಿ 58 ರೂಪಾಯಿ ಹೇಳ್ತಾರೆ ಅಡುಗೆ ಕಾಯಿನ. ತಗೊಂಡೋಗಿ ಮದುವೆ ಮಾಡೋದು ಹೆಂಗಮ್ಮ? ಸಾಕು, ಮದುವೆ ತೊಗೊಂಡೋಗ್ತಾ ಇದೀವಿ ನೋಡಿ ಮೇಡಮ್. 2,500 ಕಾಯಿ ತೊಗೊಂಡೋಗ್ತಾ ಇದ್ದೀವಿ. ಹಾಂ,
2,500ಕ್ಕೆ ಎಷ್ಟಾಯ್ತು ಇವಾಗ ರೇಟು?
26,000 ರೂಪಾಯಿ ಆಯಿತು. ಎರಡು ಇವು ಕೊಡೋ ಕಾಯಿಗೆ ಅಡುಗೆ ಕಾಯಿ ದಪ್ಪ ಕಾಯಿ ಬೇಕು ಅಂತ ಅದೊಂದು 10-11 ಸಾವಿರ ರೂಪಾಯಿ ಆಗ್ತಾಯಿದೆ. ತುಂಬ ದುಬಾರಿ ಆಗಿದೆ ಕಾಯಿ. ಇದು ಏನು ಮಾಡೋಕ್ಕಾಗುತ್ತೆ, ಮಳೆಗಾಲ ಕಾರಣಗಳು ಹೇಳ್ತಾರೆ, ಏನು ಅಂತ ನಮಗೂ ಅರ್ಥ ಆಗಲ್ಲ. ನಮ್ಮದು ನಾಯಂಡಹಳ್ಳಿ, ಕೆಂಗೇರಿ ಹತ್ರ.
ರೇಟೆಲ್ಲ ಜಾಸ್ತಿ ಇದೆ ಇವಾಗ. ಮತ್ತೆ ಅಲ್ಲಿ ನಮ್ಮ ಕಸ್ಟಮರ್ ಏನಂತಾರೆ ಅಂತಂದರೆ, ಇಲ್ಲಿ ಯಶವಂತಪುರದಲ್ಲೆಲ್ಲ ರೇಟ್ ಜಾಸ್ತಿ ಸಿಗುತ್ತೆ, ಕಮ್ಮಿ ಸಿಗುತ್ತೆ, ಮತ್ತು ನೀವು ರೇಟ್ ಜಾಸ್ತಿ ಮಾಡ್ತೀರಾ ಅಂತಾರೆ. ನಮ್ಗೆ ಆಲ್ರೆಡಿ ಇಲ್ಲಿ ಫಿಕ್ಸ್ ಆಗಿ ಬಂದಿರುತ್ತೆ ರೇಟ್ಗಳೆಲ್ಲ. ಇವಾಗ ನಮ್ಗೆ ಈರುಳ್ಳಿ ಎಲ್ಲ ಹರಾಜು ಬಿಡ್ತಾರೆ, ಅವ್ರಿಗೆ ಅಲ್ಲಿಂದ ಏನು ಬರುತ್ತೆ ಅದು ಫಿಕ್ಸ್ ಆಗಿರುತ್ತೆ. ನಮಗೆ ಇಲ್ಲಿ ಫಿಕ್ಸ್ ಮಾಡೇ ಕೊಡ್ತಾರೆ ಅವರು. ಅಂದರೆ ಅದು ಸೈಜ್ ಮೇಲೆ ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನಮ್ಮ ಹತ್ರ ಬಂದ್ಬಿಟ್ಟು ನೀವೆಲ್ಲ ಒಟ್ಟಿಗೆ ಸೇರಿ ಮಾತಾಡಿಕೊಂಡು ವ್ಯಾಪಾರ ಮಾಡ್ತೀರಾ, ನಮಗೆಲ್ಲ ಡಿಮ್ಯಾಂಡ್ ಮಾಡ್ತೀರಾ ಅಂತೇಳಿ ಅಂತಾರೆ. ಈಗ ನಾವು ಹೆಂಗೆ ಅಂತಂದರೆ, ಇಲ್ಲಿ ನಾವೇನು ರೇಟ್ ಕೊಟ್ಟಿರ್ತೀವಿ ಅದೇ ರೇಟಲ್ಲಿ ನಾವು ಮಾರಬೇಕು. ಅದು ಜನಗಳಿಗೆ ಅರ್ಥ ಆಗಲ್ಲ ಸ್ವಲ್ಪ ಜನಕ್ಕೆ. ಮತ್ತು ನಮ್ಮ ಮೇಲೆ ಸ್ವಲ್ಪ ವ್ಯಾಪಾರಿಗಳೆಲ್ಲ ತುಂಬ ಡಿಮ್ಯಾಂಡ್ ಮಾಡಿ ಒಂಥರ ಜನಗಳ ಹತ್ರ ವಸೂಲಿ ಮಾಡ್ತೀರಾ ಅಂತ ಆ ಥರ ಎಲ್ಲ ಇದು ಮಾಡ್ತಾರೆ. ಅದೆಲ್ಲ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಜನಗಳು ಅರ್ಥ ಮಾಡ್ಕೊಬೇಕು. ಈ ಥರ TV ನ್ಯೂಸ್ಗಳೇನಾದ್ರು ಬಂದರೆ ಮಾತ್ರ ನಂಬ್ತಾರೆ. ನಾವೇನಾದ್ರು ಹೇಳಿದ್ರೆ ಇಲ್ಲ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಆ ಥರ ಈ ಥರ ಎಲ್ಲ ಅಂತ ಹೇಳ್ತಾರೆ.
ಈಗ ಇಲ್ಲಿ ಹೋಲ್ಸೇಲ್ ವ್ಯಾಪಾರಿಗಳು ಈಗ ಎಷ್ಟು ಅಂದ್ರೆ ಎಷ್ಟು ಮಾರ್ತಿದ್ದಾರೆ, ನೀವು ಎಷ್ಟು ಮಾರ್ತಾ ಇದ್ದೀರಾ ಗ್ರಾಹಕರಿಗೆ?
ಅಂದರೆ ನಮಗೆ ನಮ್ಮ ಕೂಲಿ ಸಿಗಬೇಕು. ಇವಾಗ ನಾವು ಇಷ್ಟೊತ್ತು ಮಳೆ ಮತ್ತು ಚಳಿ ಈ ಥರ ಮಳೆಲೆಲ್ಲ ಬಂದು ಮನೇಲಿ ಕೆಲಸ ಇರುತ್ತೆ ನಮಗೂ, ನಾವು ಮಕ್ಳು ಮರಿ ನೋಡ್ಕೊಬೇಕು. ಅದೆಲ್ಲ ಬಿಟ್ಟು ಮತ್ತು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಇವಾಗ ಇಲ್ಲಿ ರೇಟ್ ಜಾಸ್ತಿ ಆಗಿದೆ ಅಂದರೆ ನಾವು 50 ಕೆಜಿ ಕಾಯಿ ಹಾಕ್ತೀವಿ ಅಂದರೆ ಅಲ್ಲಿಗೆ 50 ರೂಪಾಯಿ ಬೆಲೆ ಮ್ಯಾಕ್ಸಿಮಮ್ ಅಂತ ಅಂದ್ಕೊಂಡ್ರು ಅದಕ್ಕೆ ನಾವು ಬಂಡವಾಳ ಹಾಕಬೇಕು. ಆ ಬಂಡವಾಳ ಹಾಕಿ ಎತ್ತಿ ಅದರಿಂದ ನಾವು ತೊಗೊಂಡು ಅದ್ರಲ್ಲಿ ಏನು ಸಿಗುತ್ತೋ ಅದು ನಮ್ಮ ಜೀವನ ನಡ್ಸ್ಕೊಬೇಕು. ಮತ್ತೇನು ಹೇಳ್ತಾರೆ ಅಂದರೆ ಸುಮ್ಮನೆ ಜಾಸ್ತಿ ಜಾಸ್ತಿ ಮಾಡ್ತೀರಾ, ಜಾಸ್ತಿ ಲಾಭ ಮಾಡ್ತೀರಾ ಅಂತ ಅಂತಾರೆ. ಜಾಸ್ತಿ ಲಾಭ ಎಲ್ಲ ಯಾವ ಕೆಲಸದಲ್ಲೂ ಮಾಡೋಕ್ಕಾಗಲ್ಲ. ನಮ್ದೇನು ಎಫರ್ಟ್ ಹಾಕ್ತೀವಿ ಮತ್ತು ನಮ್ಮದೇನು ಇರುತ್ತೆ ಅದು ಮಾತ್ರ ನಾವು ತೊಗೊತೀವಿ.
ಅಂದಾಜು ಎಷ್ಟು ಲಾಭ ಇಟ್ಕೊಂಡು ಮಾರ್ತೀರಾ ನೀವು?
ಅಂದರೆ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಒಂದೊಂದು ಸರಿ ಹೆಂಗಾಗುತ್ತೆ ಅಂದರೆ ಜಾಸ್ತಿ ರೇಟ್ ಆಗ್ಬಿಟ್ಟಾಗಲೂ ನಮ್ಗೆ ಜಾಸ್ತಿ ಲಾಭ ಇಡೋಕ್ಕಾಗಲ್ಲ. ಆವಾಗ ಜಾಸ್ತಿ ಆದಾಗ 2 ರೂಪಾಯಿ ಆ ಥರ ಮ್ಯಾಕ್ಸಿಮಮ್ ಇಡ್ಬೋದು, ಇಲ್ಲ ಒಂದೊಂದು ಸರಿ 5 ರೂಪಾಯಿ ಮ್ಯಾಕ್ಸಿಮಮ್ ಇಡ್ಬೋದು. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ವ್ಯಾಪಾರದ್ರಲ್ಲೆಲ್ಲನೂ, ಬಿಸ್ನೆಸ್ಸಲ್ಲೆಲ್ಲನೂ.
ರೇಟ್ ಕಡಿಮೆ ಇದ್ರೆ ನಿಮಗೂ ಒಳ್ಳೇದು.
ಅಂದರೆ ಕಡಿಮೆ ಇದ್ದಾಗಲೂ ಅಷ್ಟೇ, ಜಾಸ್ತಿ ಇದ್ದಾಗಲೂ ಅಷ್ಟೇ ನಾವು ವೇರಿಯೇಷನ್ ನೋಡ್ತೀವಿ. ಇವಾಗ ನಮಗೊಂದು 50 ರೂಪಾಯಿ ಬಿದ್ದಿದೆ ಅಂತ ಅಂದರೆ ಇದು ಒಂದು 55ಕ್ಕೆ ಅಂದರೆ ತೊಗೊತಾರೆ ಜನ, ಪರವಾಗಿಲ್ಲ ಅಂತ ಹೇಳಂದ್ರೆ 55 ಕೊಡ್ತೀವಿ. ನಮಗೆ ಬಿಸ್ನೆಸ್ ಆಗಿಲ್ಲ, ಇಲ್ಲ ನಾವು ಇದು ಖಾಲಿ ಮಾಡಲೇಬೇಕು, ನೆಕ್ಸ್ಟ್ ಐಟಮ್ ನಾವು ಹಾಕಬೇಕು ಅಂತ ಅಂದಾಗ 2 ರೂಪಾಯಿ ಲಾಭ ಇಟ್ಟು ಕೊಟ್ಬಿಡ್ತೀವಿ.
ರೇಟೆಲ್ಲ ತುಂಬ ಗಗನಕ್ಕೆ ಏರಿದೆ ಮೇಡಮ್.
ಓಕೆ, ಎಷ್ಟಿತ್ತು ಲಾಸ್ಟ್ ವೀಕ್ ಎಲ್ಲ, ಈಗ ಎಷ್ಟಿದೆ?
ಹೌದು ಮೇಡಮ್. ಪೋಸ್ಟ್ನೆಲ್ಲ 42 ರೂಪಾಯಿ 47 ರೂಪಾಯಿ ಇತ್ತು ನಾನು ಬಂದು ನೋಡಿದಾಗ. ಇವಾಗ 54 ರೂಪಾಯಿನ ಇದೆ ಅಂತ ಹೇಳ್ತಿದ್ದಾರೆ. ನಮಗೂ 1000 ಕಾಯಿಗಳು ಬೇಕಾಯ್ತು ಅಂತ ಕೇಳ್ಕೊಂಡು ಬಂದರು. ಎಲ್ಲ ಕಡೆ ಒಂದೊಂದು ಅಂಗಡೀಲಿ ಒಂದೊಂದು ರೇಟ್ಗಳು. ಒಂದು ಸರ್ಕಾರ ಒಂದು ಇದೇ ಒಂದು ರೇಟ್ ಅಂತ ನಿರ್ಧಾರ ಮಾಡಿದ್ರು ಪರವಾಗಿಲ್ಲ. ಒಂದೊಂದು ಅಂಗಡೀಲಿ ಒಂದೊಂದು ರೇಟು. ಒಂದರಲ್ಲಿ 54 ಇದೆ, ಒಂದರಲ್ಲಿ 58 ಇದೆ, ಇದೇ ಆಗ್ತಿದೆ ಮೇಡಮ್. ಹೌದು, ಜಾಸ್ತಿ ಇದೆ. ಸರಿ.
ನಮಸ್ತೆ ಮೇಡಮ್, ನಾವು ಕಾಯಿ ಪರ್ಚೇಸ್ ಮಾಡೋಣ ಅಂತ ಬಂದಿದ್ವಿ. ಅಂದರೆ ಮಗಂದು ಮದುವೆ ಇದೆ, ಹಂಗಾಗಿ ಪರ್ಚೇಸ್ ಮಾಡೋಣ ಅಂತ ಬಂದರೆ ಇದು ರೇಟ್ ತುಂಬ ಸಿಕ್ಕಾಪಟ್ಟೆ ಇದೆ. ಅದು ನೋಡಿದ್ರೆ ಇವಾಗ ಮೂಸಂಬಿನೇ ಕೊಟ್ಬಿಡೋಣ ಅನಿಸ್ತೈತೆ. ಆದರೂ ಏನು ಮಾಡೋದು, ಸಂಪ್ರದಾಯ ಪ್ರಕಾರ ಕಾಯಿಯನ್ನು ಕೊಡಲೇಬೇಕಲ್ಲ. ಎಷ್ಟೇ ಆಗಲಿ ಮತ್ತು ಕಾಯಿ ತಗೊಳ್ಲೇಬೇಕಂತ ಬಂದಿದ್ದೀವಿ ಮೇಡಮ್. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹೌದು, ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಹೋದ ವಾರ 50 ರೂಪಾಯಿ ಇತ್ತು, ಇವಾಗ ಇನ್ನೂ 4 ರೂಪಾಯಿ ಜಾಸ್ತಿ ಆಗಿದೆ. ನೋಡ್ತಾ ಇದ್ದೀವಿ ಮೇಡಮ್, ನಮಗೂ ಕಾಯಿ ಬೇಕಾಯಿತು ಮದುವೆಗೆ, ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಒಂದೆರಡು ಕಡೆ ವಿಚಾರಿಸಿ ಸೈಜ್ ನೋಡಿ ತಗೋಬೇಕು.
ರೇಟ್ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಏನು ಅನ್ಸುತ್ತೆ? ಕಷ್ಟ ಆಗ್ತಿದೆಯಾ ತಗೊಳ್ಳಿ?
ಹೌದು ಹೌದು, ಕಷ್ಟ ಆಗುತ್ತೆ.
ಎಷ್ಟು ಮೂಟೆ ತಗೋಬೇಕಂತ ಬಂದಿರಾ ನೀವು?
ನಮಗೆ 1,500 ಬೇಕಾಗುತ್ತೆ. ಅದೇ ನೋಡ್ತಾ ಇದ್ದೀವಿ.
ರೇಟ್ ಜಾಸ್ತಿ ಇದೆ.
ಹೌದೌದು, ರೇಟ್ ಜಾಸ್ತಿ ಇದೆ.
ಹೇಳ್ತಾರೆ ಜನವರಿಲಿ ಫೆಬ್ರವರಿಲೆಲ್ಲ ರೇಟ್ ಕಡಿಮೆ ಆಗುತ್ತಂತ, ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಅದರಲ್ಲಿ ಏನು ಐಡಿಯಾ ಇಲ್ಲ ಮೇಡಮ್ ನಮಗೆ. ನಾವು ಮದುವೆಗೆ ಬೇಕಾಗಿತ್ತು, ಈಗ ತೊಗೊತಾ ಇದ್ವಿ, ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀವಿ, ನೋಡಿ ತೊಗೊಂಡೋಗ್ತೀವಿ.
Thank you.
Okay madam.
Sir, ತೆಂಗಿನಕಾಯಿ ವ್ಯಾಪಾರಕ್ಕೆ ಬಂದಿದ್ದೀರಾ, ತೆಂಗಿನಕಾಯಿ ರೇಟು ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ಏನು ಅನ್ಸುತ್ತೆ ಸರ್?
ಏನು ಮಾಡೋದು, ಅವ್ರು ಏನು ಹೇಳ್ತಾರೋ ಅದೇ ಇಸ್ಕೊಳ್ಬೇಕು ನಾವು, ಬೇರೆ ಏನಿಲ್ಲ.
ನೀವು ಯಾವ ಉದ್ದೇಶಕ್ಕಾಗಿ ಎಷ್ಟು ತೆಂಗಿನಕಾಯಿ ತಗೊಳಕ್?
ಅದೇ ನಮ್ಮ ಅಣ್ಣನ ಮಗನ ಮದುವೆ, ಒಂದು 700 ಕಾಯಿ ಇಸ್ಕೊತಾ ಇದ್ವಿ.
ಓಕೆ,
ಏನು 50 ರೂಪಾಯಿ ಕೊಡ್ತಾಯಿದ್ದೆ ಕೆಜಿಗೆ.
ಕೆಜಿಗೆ 50 ರೂಪಾಯಿ ಕೊಡ್ತಾ ಇದ್ದಾರೆ. ರೇಟ್ ಜಾಸ್ತಿ ಅನ್ಸಿಲ್ವಾ ಸರ್?
ಜಾಸ್ತಿ.
ಯಾವ ಊರು ಸರ್ ನಿಮ್ಮದು?
ಬೆಂಗಳೂರು.
ಬೆಂಗಳೂರಿಂದ. ರೇಟ್ ಜಾಸ್ತಿ ಆಗಿದೆ.
ಹೌದು ಹೌದು
ಇನ್ನ ಈ ರೇಟು ಇನ್ನ ಕಂಟಿನ್ಯೂ ಆಗೋ ಚಾನ್ಸಸ್ ಇದೆ. ಈಗ ಮದುವೆ ಸಮಾರಂಭ ಇರ್ಬೋದು, ಮನೇಲಿ ಬಳಸೋದಕ್ಕಿರ್ಬೋದು, ತೆಂಗಿನಕಾಯಿ ಬೇಕೇ ಬೇಕು.
ಹೌದು ಹೌದು,
ರೇಟ್ ಇಷ್ಟೊಂದು ಜಾಸ್ತಿ ಆದ್ರೆ ಹೇಗೆ ಸರ್, ಕಷ್ಟ ಆಗಲ್ವಾ?
ಕಷ್ಟನೇ.
ಹಾ, ಓಕೆ.
ಗಾಡಿ ಬರ್ತೀವಿ, ಏನು ಮಾಡ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇರೋದೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಬೇಕಲ್ವ ಇವಾಗ, ಇಲ್ಲಿಂದ ಆಗಲ್ಲ, ಬೇರೆ ವಿಧಿ ಇಲ್ಲ, ಇಸ್ಕೊಳ್ಳೇಬೇಕು.
ರೈತರಿಗೆ ತೆಂಗಿನಕಾಯಿಯಿಂದ ಸ್ವಲ್ಪ ಈ ವರ್ಷ ಲಾಸ್ ಆಗಿದ್ರು 2-3 ವರ್ಷದಿಂದ, ಈ ವರ್ಷ ರೈತರಿಗೆ ಭಾಳ ಅನುಕೂಲ ಆಗ್ತಾ ಇದೆ. ತೆಂಗಿನಕಾಯಿ ಕೊಬ್ಬರಿ ರೇಟೆಲ್ಲ ಆಗಿದ್ದು ರೈತರಿಗೆ ಸ್ವಲ್ಪ ಅನುಕೂಲ. ಇದೇ ರೇಟ್ ಮುಂದುವರಿಬೇಕು. ಗ್ರಾಹಕರಿಗೆ ಸ್ವಲ್ಪ ತೊಂದರೆ ಆಗ್ತದೆ, ಆದರೆ ಎಲ್ಲ ಬೆಲೆಗಳು ಏರೋದ್ರಿಂದ ಅವ್ರಿಗಂತ ಏನು ಹೊರೇನು ಅನಿಸಲ್ಲ. ಈಗ ಇರೋ ರೇಟು ಸಾಧಾರಣವಾಗಿ ಎಳ್ನೀರು ರೇಟ್ ಆಗಿರ್ಬೋದು, ಕಾಯಿ ರೇಟ್ ಆಗಿರ್ಬೋದು, ರೈತರಿಗೆ ಅನುಕೂಲ ಆಗಬೇಕು ಫಸ್ಟು. ಆಮೇಲೆ ಗ್ರಾಹಕರಿಗೆ ಈಗ ಹಾಲಿನ ರೇಟಾಗಿ ಜಾಸ್ತಿ ಸಿಟೀಲಿ, ಕಾಯಿ ರೇಟ್ ಅದು ಹೋಲ್ಸ್ಕೊಂಡ್ರೆ ಅಂಥದ್ದೇನು ದೊಡ್ಡದೇನಿಲ್ಲ. ಕಾಯಿ ರೇಟು ಸಾಧಾರಣವಾಗಿ ಈ ರೇಟು ಒಳ್ಳೆಯದೇ ಗ್ರಾಹಕರಿಗೆ, ಅಂಥ ಹೆವಿ ಏನಾಗಿಲ್ಲ, ಒಳ್ಳೇದಾಗ್ತಾಯಿದೆ.
ಸರ್, ಇವಾಗ ತೆಂಗಿನಕಾಯಿ ರೇಟು ಹೋದ ವಾರಕ್ಕಿಂತ ಈ ವಾರ 5 ರೂಪಾಯಿ ಲೆಕ್ಕ ಜಾಸ್ತಿ ಆಗಿದೆ ಕೆಜಿಗೆ. ಯಾವ ಕಾರಣಕ್ಕಾಗಿ ರೇಟ್ ಜಾಸ್ತಿ ಆಗಿದೆ ಸರ್ ಈಗ?
ಕಾರಣಕ್ಕೆ ಅಂದರೆ ಇವಾಗ ಮಾಲ್ ಕಮ್ಮಿ ಇದೆ.
ಓಕೆ
ಈಗ ಪ್ರತಿ ಸಲನೂ ಎಳ್ನೀರು ಜಾಸ್ತಿ ಹೊರಗಡೆ ಹೋಗುತ್ತೆ, ಅದರಿಂದ ತೆಂಗಿನಕಾಯಿ ರೇಟ್ ಜಾಸ್ತಿ ಆಗುತ್ತೆ.
ಓಕೆ
ಎಳ್ನೀರೇ ತೊಗೊಂಡೋಗಿ ಸಪ್ಲೈ ಮಾಡಿಬಿಡ್ತಾರೆ ಹೊರಗಡೆ ಊರಿಗೆಲ್ಲ, ಅದರಿಂದ ತೆಂಗಿನಕಾಯಿ ರೇಟ್ ಜಾಸ್ತಿ ಆಗಿದೆ.
ಹೋದ ವಾರ ರೇಟ್ ಎಷ್ಟಿತ್ತು ಸರ್, ಈ ವಾರ ರೇಟ್ ಎಷ್ಟಿದೆ, ಎಷ್ಟು ರೂಪಾಯಿ ಜಾಸ್ತಿ ಆಗಿದೆ?
ಹೋದ ವಾರ 50 ರೂಪಾಯಿ ಕೆಜಿ ಇತ್ತು, ಈಗ 55 ಆಗಿದೆ.
ಹೋದ ವಾರ 50 ರೂಪಾಯಿ ಇತ್ತು, ಈಗ 55 ಇದೆ. ಅಂದ್ರೆ ಇವಾಗ ರೇಟ್ ಜಾಸ್ತಿ ಆಗಿರೋದು ತೆಂಗಿನಕಾಯಿ, ಕೊಬ್ಬರಿ ಅಂದ್ರೆ ಏನು ಎಳ್ನೀರು.
ಎಳ್ನೀರು ಈಗಿನಿಂದಲ್ಲ, ಅದು ಮೊದಲಿನಿಂದನೂ ಹೋಗ್ತಾನೆ ಇದೆ, ಹೊರಗಡೆ ಹೋಗಿ ರವಾನೆ ಆಗುತ್ತೆ. ಅದರಿಂದ ತೆಂಗಿನಕಾಯಿ ರೇಟು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತಿದೆ
ಜನವರಿ ಕಳೆದ ಮೇಲೆ ಕಮ್ಮಿ ಆಗುತ್ತೆ ಆಟೋಮೆಟಿಕ್.
ಅಂದ್ರೆ ಇವಾಗ ಇನ್ನ ಡಿಸೆಂಬರ್ ಇದಿನ್ನ ಸ್ಟಾರ್ಟಿಂಗು, ಇನ್ನ ಡಿಸೆಂಬರ್ ಒಂದ್ ತಿಂಗಳು ಫುಲ್ ಇದೆ. ಡಿಸೆಂಬರ್ ಒಂದ್ ತಿಂಗಳು ಫುಲ್ ಕಳೆಯೋಷ್ಟ್ರಲ್ಲಿ ಇನ್ನ ಜಾಸ್ತಿ ಆಗುತ್ತೆ ಅನ್ಸುತ್ತಾ?
ಇಲ್ಲ, ಆವಾಗ ಜಾಸ್ತಿ ಆಗಕ್ಕೆ ಚಾನ್ಸ್ ಇಲ್ಲ. ಯಾಕೆಂದರೆ ಇದೆಲ್ಲ ಸೀಸನ್, ಮದುವೆ ಸೀಸನ್ ಇರಲ್ಲ, ಅದರಿಂದ ಲೆವೆಲ್ ನಾರ್ಮಲ್ ಆಗಿರುತ್ತೆ,
ಓಕೆ, ಇದೇ ರೇಟು ಮುಂದುವರಿಯುತ್ತೆ. ಇನ್ನ ಜನವರಿ ಆದ್ಮೇಲೆ ಕಡಿಮೆ ಆಗ್ಬೋದು.
ಕಡಿಮೆ ಆಗುತ್ತೆ. ಜನವರಿ ಆದಮೇಲೆ ಫೆಬ್ರವರಿ ಇದರಲ್ಲಿ ಕಮ್ಮಿ ಆಗಿಬಿಡುತ್ತೆ.
ಜನವರಿ ಫೆಬ್ರವರಿ ಅಷ್ಟರಲ್ಲಿ ಎಷ್ಟು ರೇಟ್ ಕಡಿಮೆ ಆಗ್ಬೋದು ಅಂತ ಅನ್ಸುತ್ತೆ ಸರ್ ನಿಮ್ಗೆ ಅಂದಾಜು?
ಯಾವುದು ಹೇಳಕ್ಕೆ ಬರಲ್ಲ, ಇಷ್ಟು ರೇಟು ಅಷ್ಟು ರೇಟು ಅಂತ ಹೇಳಕ್ಕೆ ಬರಲ್ಲ. ಕಡಿಮೆ ಅಂತೂ ಆಗುತ್ತೆ.
ಕಡಿಮೆ ಆಗುತ್ತೆ.
ಅವಾಗ ಹೊಸ ಮಾಲ್ ಸ್ಟಾರ್ಟ್ ಆಗುತ್ತಲ್ಲ, ಅದರಿಂದ ಕಮ್ಮಿ ಆಗುತ್ತೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಚಿಕ್ಕ ಕಾಯಿ ಇರಲಿ ದೊಡ್ಡ ಕಾಯಿ ಇರಲಿ ತೆಂಗಿನಕಾಯಿ ರೇಟು ಗಗನದಲ್ಲೇ ಇದೆ. ಇದರಿಂದ ಗ್ರಾಹಕರಿಗೆ ಸಾಕಷ್ಟು ವ್ಯಥೆ ಆಗ್ತಾ ಇದೆ. ಒಂದಿಷ್ಟು ಗ್ರಾಹಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮದುವೆ ಸಮಾರಂಭಗಳು ಹೆಚ್ಚಾಗಿರೋದ್ರಿಂದ ಮೇಡಮ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ, ತೆಂಗಿನಕಾಯಿ ರೇಟ್ ಕೂಡ ಜಾಸ್ತಿ ಆಗ್ತಿದೆ, ದಿನದಿಂದ ದಿನಕ್ಕೆ ಇನ್ನಷ್ಟು ಜಾಸ್ತಿ ಆಗ್ತಾನೆ ಇದೆ, ತೆಂಗಿನಕಾಯಿ ಅಗತ್ಯ ಹೆಚ್ಚಾಗಿರೋದ್ರಿಂದ ನಮ್ಗೆ ಸಿಕ್ಕಾಪಟ್ಟೆ ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಂತ ಒಂದಿಷ್ಟು ಜನ ಗ್ರಾಹಕರು ಹೇಳಿದ್ರೆ, ಇನ್ನೊಂದಿಷ್ಟು ಜನ ಗ್ರಾಹಕರು ನಾವು ಎಲ್ಲಾ ಬೆಲೆ ಕೂಡ ಜಾಸ್ತಿ ಆಗಿರೋದ್ರಿಂದ ತೆಂಗಿನಕಾಯಿ ಬೆಲೆ ಅಷ್ಟೊಂದು ನಮ್ಗೇನು ವ್ಯತ್ಯಾಸ ಅನಿಸ್ತಿಲ್ಲ, ಯಾಕೆ ಅಂತಂದ್ರೆ ತೆಂಗಿನಕಾಯಿಯನ್ನ ಬೆಳೀತಿದ್ದಂತಹ ರೈತರು ಒಂದೆರಡು ಮೂರು ವರ್ಷಗಳಿಂದ ಸಾಕಷ್ಟು ಲಾಸ್ ಅಲ್ಲಿ ಇದ್ರು. ಆದ್ರೆ ಇದರಿಂದ ಈಗ ರೇಟ್ ಜಾಸ್ತಿ ಬಂದಿರೋದ್ರಿಂದ ಆದ್ರೂ ತೆಂಗಿನಕಾಯಿ ರೈತರು ಖುಷಿಯನ್ನ ಅನುಭವಿಸ್ಬೋದು, ಅವರಿಗೆ ಲಾಭ ಆಗ್ತಾ ಇದೆ. ಹಾಗಾಗಿ ಇದರಿಂದ ಖುಷಿ ಇದೆ ಅನ್ನೋದು ಒಂದಿಷ್ಟು ಗ್ರಾಹಕರ ವಿಶೇಷವಾದ ಗುಣ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಕ್ಯಾಮ್ರಾಮನ್ ಪಂಪಾಪತಿ ಜೊತೆ ಶಮ್ಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.